ಕದ್ರಿಪುರ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕದ್ರಿಪುರ ಶಾಲೆಯಲ್ಲಿ ವಕೀಲ ವಿದ್ಯಾರ್ಥಿ ಸರ್ದಾರ್ ಸುಲ್ತಾನ್ ಮಿರ್ಜಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಡ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನ ಕೊಡುವ ಮೂಲಕ ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ವ್ಯವಸ್ಥಿತವಾಗಿ ಆಚರಣೆ ಮಾಡ್ತಾ ಇದ್ದಾರೆ ಈ ತರ ಆಚರಣೆ ಮಾಡೋದ್ರಿಂದ ಯಾವುದೇ ರೀತಿಯ ದುಂಡು ವೆಚ್ಚ ಇಲ್ಲದೆ ಈ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳನ್ನು ಕೊಡೋದು ತುಂಬಾ ಸ್ವಾಗತಾರ್ಹವಾಗಿದೆ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿಯಾಗಿ ಉತ್ಸವವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಆರೋಗ್ಯ ಐಶ್ವರ್ಯ ನೀಲಿ ಅಂತ ನಮ್ಮ ಶಾಲಾ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೆ ಎಸ್ ಎಂ ಸಿ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ನಮಸ್ತೆ ಇವತ್ತು ನಮ್ಮ ವಕೀಲ ವಿದ್ಯಾರ್ಥಿ ಹಾಗೂ ಸಮಾಜ ಸೇವಕರು ಯುವ ಮುಖಂಡರು ನಮ್ಮೆಲ್ಲರ ಪ್ರೀತಿಯ ಸಹೋದರರಾದಂತ ಸರ್ದಾರ್ ಸುಲ್ತಾನ್ ಮಿರ್ಜಾ ಅವರ ಹುಟ್ಟುಹಬ್ಬ ಈ ಹುಟ್ಟುಹಬ್ಬವನ್ನು ನಮ್ಮ ಕೆ ಪಿ ಸಿ ಸಿ ಕಚೇರಿಯಲ್ಲಿ ಕೇಕ್ ಕಟ್ ಮಾಡುವ ಮುಖಾಂತರ ನಾವು ಸರಳವಾಗಿ ಆಚರಣೆ ಮಾಡಿ ತದನಂತರ ಈ ಕದಡಿಪುರ ಗ್ರಾಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಬಡ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ಸಿಲ್ ಪೆನ್ನನ್ನು ವಿತರಣೆ ಮಾಡೋದರಿಂದ ಅವರ ಅಭಿಮಾನಕ್ಕೆ ನಾವು ತಿಳವಣಿ ಆಗಿರ್ತೇವೆ ಇಂಥ ಸಮಾಜ ಸೇವಕರು ಮುಳಬಾ ತಾಲೂಕಲ್ಲಿ ಹಲವಾರು ಜನ ಇದ್ದಾರೆ ಎಲ್ರಿಗೂ ಮುಂದೆ ಬರಬೇಕು ಸಮಾಜ ಸೇವೆ ಮಾಡಬೇಕು ಪ್ರತಿ ಹುಟ್ಟು ಹಬ್ಬಕ್ಕೂ ಅವರು ಯಾವುದೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿರ್ತಾರೆ ಮೊನ್ನೆ ವರ್ಷ ಆಸ್ಪತ್ರೆಯಲ್ಲಿ ಹಳ್ಳುವ ಹಂಪುಗಳನ್ನ ವಿತರಣೆ ಮಾಡಿದ್ರು ಈ ವರ್ಷ ಸರ್ಕಾರಿ ಶಾಲೆಯನ್ನು ಗುರುತಿಸಿ ಅವ್ರಿಗೆ ಪುಸ್ತಕವನ್ನು ನೀಡಬೇಕು ಅಂತ ನಮ್ಮ ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗವನ್ನು ನಮ್ಮ ಎಲ್ಲ ಮಿತ್ರರಿಗೆ ಸಂಪರ್ಕಿಸಿದ್ರು ಆದ್ದರಿಂದ ಅವರು ಪರವಾಗಿ ಅವ್ರು ಯಾವುದೋ ಒಂದು ಕಾರಣ ಕಾರಣದಿಂದ ಅವ್ರು ಬರೋಕ್ಕಾಗಲಿಲ್ಲ ಅವ್ರ ಪರವಾಗಿ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ವತಿಯಿಂದ ಎಲ್ಲ ಇದೆಲ್ಲ ವಿತರಣೆ ಮಾಡ್ತಾ ಇದೀವಿ ನಮ್ಮ ಸಹೋದರರು ನಮ್ಮ ಆತ್ಮೀಯರು ಅವರು ನೂರಾರು ವರ್ಷ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು ಸರ್ದಾರ್ ಸುಲ್ತಾನ್ ಮಿರ್ಜಾ ಅವರು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಧನ್ಯವಾದಗಳು ಶುಭಾಶಯಗಳನ್ನು ಕೋರುತ್ತಾ ಈ ನಮ್ಮ ವಕೀಲ ವಿದ್ಯಾರ್ಥಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕದ್ರೀಪುರ ಶಾಲೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಕದ್ರೀಪುರ ಉರ್ದು ಶಾಲೆಗೆ ಎಲ್ಲ ವಿದ್ಯಾರ್ಥಿಗಳೂ ನೋಟ್ ಪುಸ್ತಕ ಮತ್ತು ಪೆನ್ನು ಪೆನ್ಸಿಲು ಇತರೆ ಸಾಮಗ್ರಿಗಳನ್ನು ಈ ಒಂದು ದಿವಸ ಅವರ ಒಂದು ಕೊಡುಗೆಯಾಗಿ ಈ ಒಂದು ಸೇರಿರುವ ಎಲ್ಲರ ಹಿರಿಯರು ಯುವ ಮುಖಂಡರ ಸಮ್ಮುಖದಲ್ಲಿ ಈ ಒಂದು ಶಾಲೆಗೆ ಕೊಡುಗೆಯಾಗಿ ನೀಡುತ್ತಿದ್ದಾರೆ ಮತ್ತು ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಿಗೂ ಸಹ ಈ ಒಂದು ಮಕ್ಕಳಿಗೆ ಲೇಖನಗಳು ಹಾಗೂ ನೋಟ್ ಪುಸ್ತಕಗಳನ್ನು ವಿತರಿಸಲು ಮುಂದಾಗಿರ್ತಾರೆ ಅವ್ರಿಗೆ ಈ ನಮ್ಮ ಶಾಲೆಯ ಪರವಾಗಿ ಹಾಗೂ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯ ಮುಖಂಡರು ಹಾಗೂ ಎಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರಿಸುತ್ತೇವೆ ಅವರು ಇನ್ನೂ ನೂರು ಉತ್ಸವಗಳನ್ನು ಆಚರಿಸಿಕೊಳ್ಳುವಂಥ ಶುಭವನ್ನು ಆರಿಸುತ್ತಿದ್ದೇವೆ